ಹಾಯ್ ಗೈಸ್, ನಾನು ನಿಮ್ಮ Let's meet with Surekha. Sunday ಇವತ್ತು ಮನೇಲೇ ಇದ್ದೀನಿ, ಲೀವಲ್ಲ. ಹೊರಗಡೆ ಹೋಗಿದ್ವಿ, ನನ್ನ ತಮ್ಮ ತಮ್ಮನ ಹೆಂಡತಿ ಎಲ್ಲ ಬಂದಿದ್ದಾರೆ. ಮನೇಲೇ easy ಯಾಗಿ paneer Role ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ ಬನ್ನಿ. ಒಂದು ಈಸಿ ರೆಸಿಪಿ, ಮಕ್ಕಳಿಗೆ ಮನೇಲೇ ಸ್ನ್ಯಾಕ್ಸಿಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು paneer Role ಮಾಡಿದ್ದೆ. ಬನ್ನಿ ನೋಡ್ಕೊಂಡು ಬರೋಣ. Hi everyone, happy Navaratri. ಮೊದಲಿಗೆ ಆಶೀರ್ವಾದ ಗೋಧಿ ಹಿಟ್ಟನ್ನು ಬಳಸ್ಕೊಂಡು ಚಪಾತಿ ಹಿಟ್ಟು, ಅದಕ್ಕೆ ಮಾಮೂಲಿಯಾಗಿ ಸ್ವಲ್ಪ ಆಯಿಲೆಲ್ಲ ಜಾಸ್ತಿ ಹಾಕಿ ಚೆನ್ನಾಗಿ ನಾನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡೆ. ಅದಾದ ನಂತರ ಇಲ್ಲಿ ಒಂದು ಪಾತ್ರೆಗೆ ಪೆಪ್ಪರ್ ಪೌಡರ್ ಹಾಕಿದ್ದೀನಿ ಮೊದಲಿಗೆ. ಅದಾದ ನಂತರ ಸ್ವಲ್ಪ ಒಂದು ಸ್ಪೂನಷ್ಟು ಖಾರದ ಪುಡಿ. ನಾನು ಹೆರಿಟೇಜ್ ಅವ್ರದ್ದು ಪನ್ನೀರನ್ನ ತೊಗೊಂಡಿದ್ದೆ, ಟೂ ಹಂಡ್ರೆಡ್ ಗ್ರಾಮ್ಸು. ಅದನ್ನು ಮಾಡ್ತಾಯಿದ್ದೀನಿ ಇವಾಗ. ಫಸ್ಟೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಇವಾಗ ಖಾರದ ಪುಡಿ ಹಾಕಿದ ನಂತರ ಸ್ವಲ್ಪ ಅದಕ್ಕೆ ಗರಂ ಮಸಾಲಾನ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಇನ್ನೂ ಚಾಟ್ ಮಸಾಲ ಯಾವುದಾದ್ರೂ ಪೌಡರ್ ಬೇಕಾದರೆ ಹಾಕ್ಕೋಬೋದು. ನಾನು ಗರಂ ಮಸಾಲ, ಖಾರದ ಪುಡಿ ಮತ್ತು ಪೆಪ್ಪರ್ ಪೌಡ್ರು ಮಾತ್ರ ಹಾಕಿದ್ದೀನಿ. ತುಂಬ ಮಸಾಲೆ ಮಸಾಲೆ ಥರ ಆಗುತ್ತೆ ಅಂತ. ಅದರ ನೆಕ್ಸ್ಟ್ ನಾನು ಅದಕ್ಕೆ ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಇವಾಗ ಮೊಸರು ಎಲ್ಲ ಆ್ಯಡ್ ಮಾಡಿ ಮಿಕ್ಸ್ ಆದ ನಂತರ ನಾನು ಒಂದು ಕೈಯಲ್ಲಿ ವೀಡಿಯೋ ಮಾಡ್ಕೊತ ಮತ್ತು ಒಂದು ಕೈಯಲ್ಲಿ ಮಾಡ್ತಾಯಿದ್ದೆ. ಆದರೆ ನೋಡಿ, ಈ ಥರ ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಟ್ ಮಾಡಿ ಇಡಬೇಕು ಅದನ್ನು ಪನ್ನೀರನ್ನ. ನಾನೊಂದು ಹಾಫ್ ಆ್ಯನ್ ಅವರೇ ಇಟ್ಟಿದ್ದೆ. ಅದಾದ ನಂತರ ನಾನು ಇಲ್ಲಿ ಒಂದು ತವಾ ಇಟ್ಕೊಂಡು ಅದಕ್ಕೆ ಆಯಿಲ್ ಹಾಕ್ತಾಯಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಆಯಿಲ್ ಹಾಕ್ಕೊಳ್ಳಿ, ಇಲ್ಲಾಂದರೆ ಗೀ ಹಾಕೋರು ಗೀ ಕೂಡ ಹಾಕ್ಕೋಬೋದು. ಸ ಇಲ್ಲಿ ಮನೆ ಪಕ್ಕನೇ ಬೋರ್ ಕೊರೆಸ್ತಾ ಇದ್ದಾರೆ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇದ್ದರೆ ಪ್ಲೀಸ್ ದಯವಿಟ್ಟು ಇದು ಮಾಡಿ. ನೋಡಿ, ಇವಾಗ ಆಯಿಲ್ನ ಕಾದ ನಂತರ ಅದಕ್ಕೆ ನೀವು ಪನ್ನೀರನ್ನ ಹಾಕ್ಕೊಬೇಕು. ಆ ಪನ್ನೀರನ್ನ ಹಾಕ್ಕೊಂಡು ಸ್ವಲ್ಪ ನೀಟಾಗಿ ಅದು ಫ್ರೈ ಆಗೋ ತನಕನೂ ನೀವು ವೆಯ್ಟ್ ಮಾಡಬೇಕು. ಎಣ್ಣೆ ಕಾದಾದ ನಂತರನೇ ಹಾಕ್ಕೊಳ್ಳಿ ಪನ್ನೀರು. ಅಂದರೆ ಅದು ತಳ ಎಲ್ಲ ಹಿಡಿಯದೆ ಹಿಡಿದೇ ಇರೋ ಥರ ನೀವು ನೋಡ್ಕೊಬೇಕು. ನನಗೆ ಫುಲ್ ಹಾಕ್ಕೊಂಡಿದ್ದೀನಿ ಪನ್ನೀರನ್ನ. ನೀವು ಬೇಕಾದರೆ ಇನ್ನೂ ಏನು ಅವತ್ತು ನಾನು ತವಾ ಫ್ರೈಡ್ ಕಬಾಬ್ ಮಾಡೋದನ್ನು ಪನ್ನೀರ್ ಕಬಾಬನ್ನ ತೋರಿಸಿದ್ದೆ, ಲೈಕ್ ನೀವು ಅದೇ ಥರ ಬೇಕಾದ್ರೂ ಮಾಡ್ಕೊಬೋದು. ನಾನಿವಾಗ ಇಲ್ಲಿ paneer Role ಅದು ಸ್ವಲ್ಪ ಪನ್ನೀರ್ ನೀಟಾಗಿ ಬೆಂದಿದೆ, ಒಂಥರ ಹಸಿ ಹಸಿ ಥರ ಇಲ್ಲದೆ ಬೆಂದಿದೆ ಅಂತ ಗೊತ್ತಾದ ನಂತರ ಅದಕ್ಕೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಪ್ರವೀಣ, ಅದಕ್ಕೆ ಆಯಿಲ್ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಮತ್ತು ಅದ್ರ ಜೊತೆಗೆ ಈ ಟೊಮೊಟೊ ಕೂಡ ಹಾಕ್ಕೊತಾ ಇದ್ದೀನಿ. ನೀವು ಯಾರಾದರೂ ಬೇಕಾದರೆ ಕ್ಯಾಪ್ಸಿಕಮ್ಮು ಅದನ್ನೆಲ್ಲ ಕೂಡ ಆ್ಯಡ್ ಮಾಡ್ಬೋದು. ನಮ್ಮಲ್ಲಿ ಕ್ಯಾಪ್ಸಿಕಮ್ ಎಲ್ಲ ಹಾಕಿದ್ರೆ ನನ್ನ ಮಕ್ಕಳು ತಿನ್ನೋದೇ ಇಲ್ಲ. ಸೊ ಹಾಗಾಗಿ ನಾನು ಕ್ಯಾಪ್ಸಿಕಮ್ ಏನೂ ಹಾಕಿಲ್ಲ, ಜಸ್ಟ್ ಈರುಳ್ಳಿ. ಮತ್ತು ನನ್ನ ಮಗಳಿಗೆ ಈರುಳ್ಳಿ ಕೂಡ ಇಷ್ಟ ಆಗಲ್ಲ, ಅದನ್ನು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಹಾಕಿದೆ. ಅದು ಇವಾಗ ಸ್ವಲ್ಪ ನೀಟಾಗಿ ಎಣ್ಣೆ ಬಿಡೋ ತನಕನೂ ಫ್ರೈ ಮಾಡ್ಕೊಬೇಕು. ಅಷ್ಟೊತ್ತಿಗೆ ನಾನಿಲ್ಲಿ ಲಟ್ಟಣಿಗೆಯಲ್ಲಿ ಸ್ವಲ್ಪ ಚಪಾತಿ ಉಜ್ಕೊಂಡು ಅದಕ್ಕೆ ತುಪ್ಪನ ಹಚ್ಬಿಟ್ಟು ಮತ್ತು ಅದನ್ನು ಚಪಾತಿ ಎಲ್ಲ ಸ್ಮೂತಾಗಿ ಬರೋ ಥರ ಇದು ಮಾಡ್ಕೊತೀನಿ. ಇವಾಗ ಚಪಾತಿ ಆಗಿದೆ. ಅದು ಪನ್ನೀರ್ದು ನೋಡಿ, ಆ ಗ್ರೇವಿನ ನಾನು ಅದಕ್ಕೆ ಹಾಕ್ತಾಯಿದ್ದೀನಿ. ಜಸ್ಟ್ ನೀವು ಬೇಕಂದರೆ ಮೈದಾ ಹಿಟ್ಟಲ್ಲೂ ಮಾಡ್ಕೋಬೋದು, ಬಟ್ ಅದು ಹೆಲ್ತಿಗೆ ಒಳ್ಳೇದಲ್ಲ. ಇದಾದರೆ ತುಂಬ ಒಳ್ಳೇದು ಅಂತೇಳ್ಬಿಟ್ಟು ಮಕ್ಳಿಗೆ ಈ ರೀತಿನಾದ್ರೂ ಅವ್ರಿಗೆ ಇಷ್ಟ ಆಗೋ ಥರ. ನಿಜವಾಗ್ಲೂ ನನ್ನ ಮಕ್ಳಿಗೆ ಇಷ್ಟ ಆಯಿತು. ನನ್ನ ಮಕ್ಳಿಗಿಂತಲೂ ನನ್ನ ಹಸ್ಬೆಂಡ್ಗಂತೂ ತುಂಬಾ ಇಷ್ಟ ಆಯಿತು. ಮನೇಲೇ ಇದು ನೀವು ಸಾಸ್ ಬೇಕಾದರೆ ಸಾಸ್ ಯೂಸ್ ಮಾಡ್ಕೋಬೋದು. ನಂಗೆ ಸಾಸೆಲ್ಲ ಇಷ್ಟ ಇಲ್ಲ, ಸೊ ನಾವು ಆಗ ಹಾಗೇ ತಿಂತಾಯಿದ್ದೀನಿ. ನನ್ನ ಮಕ್ಕಳಿಗೂ ಕೂಡ, ಅವ್ರಿಗೆ ಒಬ್ಳಿಗೆ ನನ್ನ ಮಗಂಗೆ ಸಾಸೆಲ್ಲ ಇಷ್ಟ ಸ್ವಲ್ಪ, ಅವ್ನು ಮಾತ್ರ ಸ್ವಲ್ಪ ಹಾಕ್ಕೊಂಡೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಫ್ರೆಂಡ್ಸ್, ಶೇರ್ ಮಾಡಿ, ಮತ್ತು ಯಾರು ಇಲ್ಲಿ ತನಕ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತೀನಿ. Thank you, ಧನ್ಯವಾದಗಳು ಫ್ರೆಂಡ್ಸ್.